ನಮಸ್ಕಾರ ಎಲ್ರಿಗೂ, welcome to ನಮ್ಮೆಲ್ಲರ Lifestyle. ಬನ್ನಿ ಇವತ್ತು ಒಂದು ಹೆಲ್ತಿ ಡ್ರಿಂಕ್ ಪೌಡರ್ನ ಹೇಗೆ ಮಾಡೋದು ನೋಡೋಣ. ನೋಡಿ, ಇಲ್ಲಿ ನಾನು ಟೂ ಹಂಡ್ರೆಡ್ ಗ್ರಾಮ್ನಷ್ಟು ವಾಲ್ನಟ್ಟು, ಗೋಡಂಬಿ, ಪಿಸ್ತಾ, ಪಿಕಾನ ನಟ್ಸು, ಬಾದಾಮು ಸೀಡ್ಸ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಅಗಸೆ ಬೀಜ, ಬಿಳಿ ಎಳ್ಳು ಕೂಡ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಈ ಎಲ್ಲ ಈಗ ನಿಮ್ಮ ಹೆಲ್ತಿ ಡ್ರಿಂಕ್ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಕಮೆಂಟ್ ಬಾಕ್ಸಲ್ಲಿ ಮರಿಬೇಡಿ. Thank you.